Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಅಡುಗೆ ಏನು ಗೊತ್ತಾ? ನನ್ನ ಮಗಳು ಮಾಡಿರೋದು ತೋರಿಸ್ತೀನಿ ಬನ್ನಿ. ಇವತ್ತು ಸಂಡೆ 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 ಅವಳೇ ಮಾಡ್ತೀನಿ ಅಂತ ಹೇಳಿದಾಳೆ. ಸಂಡೆ ಸಂಡೆ ನಾನೇ ಏನಾದರೂ ಅವಳಿಗೆ ಇಷ್ಟ ಬಂದಿದ್ದು ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಇವಾಗ ಏನು ಮಾಡಿದಾಳೆ ಅಂತ <coughs> ತೋರಿಸ್ತೀನಿ. ಆಮೇಲೆ ಹಂಗೆ ನಿನ್ನೆ ಊಟ ತರಿಸಿದ್ದೆ ನಂದನ ಪ್ಯಾಲೇಸಿಂದ. ಇವಾಗ ವೆಜ್ ಇಲ್ಲ, ಅಥವಾ ಏನೋ ವೆಜ್ ತರಿಸಿದ್ದೆ ನೋಡಿ. ನಂದನ ಪ್ಯಾಲೇಸಿಂದ ವೆಜ್ ಊಟ ತರಿಸಿದ್ದೆ, ಬಾಳೆ ಎಲೆ ಊಟ. ಯಾಕೆಂದರೆ ನಾನ್ ವೆಜ್ ತಿನ್ನಂಗಿಲ್ಲಲ್ಲ, ಶ್ರಾವಣ ಸ್ಟಾರ್ಟ್ ಆಯಿತು, ಅದಕ್ಕೆ ವೆಜ್ ಊಟ ತರಿಸಿದ್ದೆ ರಾತ್ರಿ. ಅದು ವಿಡಿಯೋ ಮಾಡಲಿಲ್ಲ, ಬಂದ ತಕ್ಷಣ ಹೊಟ್ಟೆ ಹಸುವಾಗಿತ್ತು, ಬೇಗ ತಿಂದ್ಬಿಟ್ವಿ. ಇವಾಗ ಸಂಡೆ ಬೆಳಿಗ್ಗೆ ಇದೇ ಇತ್ತು, ನಿನ್ನೆ ರಾತ್ರಿ ತರಿಸಿದ್ದಲ್ವ ಅದೇ ಇತ್ತು ಬೆಳಿಗ್ಗೆ, ಅದಕ್ಕೆ ಅದನ್ನೇ ಬೆಳಿಗ್ಗೆ ತಿಂದ್ಬಿಟ್ಟು ಇವಾಗ ಮಧ್ಯಾಹ್ನಕ್ಕೆ ನನ್ನ ಮಗಳು ಏನೋ ಮಾಡಿದಾಳೆ, ಏನು ಮಾಡಿದಾಳೆ ಅಂತ ನಿಮಗೆ ತೋರಿಸ್ತೀನಿ. ಇನ್ನು ಕುಕ್ಕರ್ ಓಪನ್ ಮಾಡಿಲ್ಲ ಇನ್ನೂ ನೋಡಿ, ಇನ್ನೂ ವಿಸಿಲ್ ಬಾಚಿಂಟು ತೆಗಿ, ಮೂರ್ ಕೂಗೈತಲ್ಲ ತೆಗಿಬೋದು. ಇವಾಗ ಏನ್ ಮಾಡಿದಾಳೆ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಸಂಡೆ ಸಂಡೆ ಕಾಲೇಜ್ ರಜಾ ಇರುತ್ತಲ್ಲ, ಅದಕ್ಕೆ ಅವಳಿಗೆ ಇಷ್ಟ ಬಂದಿದ್ದು ಏನಾದ್ರೂ, ನಾನು ಬರೋದೇ ಇಲ್ಲ ಕಿಚನ್ಗೆ, ಅವಳೇನೇ ಮಾಡ್ತಾ ಇದ್ದಾಳೆ. ಏನ್ ಮಾಡಿದಾಳೆ ಅಂತ ಇವಾಗ ನೋಡೋಣ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಸಖತ್ತಾಗಿ ನನ್ನ ಮಗಳು ಮಾಡಿದಾಳೆ, ನೋಡಕ್ ಸಖತ್ತಾಗಿ ಕಾಣಿಸ್ತಾ ಐತೆ. ಟೇಸ್ಟ್ ಹೇಗಿದೆ ಅಂತ ತಿನ್ಬಿಟ್ಟು ಹೇಳ್ತೀನಿ.
ಹಿಂದಿನ ಪನ್ನಿ.
ಈ ತರ ಇದೆ. ಆಮೇಲೆ ಇವಾಗ ಕುಕ್ಕರ್ ಓಪನ್ ಮಾಡ್ತಾ ಇದ್ದಾಳೆ ನೋಡಿ.
ಅಯ್ಯೋ, ಎಲ್ಲ ವೈಟ್
ಏನೇ ವೈಟ್ ವೈಟ್ ಐತೆ, ಏನೋ ಮಾಡಿದಾಳೆ, ಏನು ಫಿಕ್ಸ್ ಮಾಡು.
ವೈಟ್ ಕಲರ್ ಆಯ್ತಲ್ಲ.
ಕಲ್ಲರ್ ಮುಖ್ಯ ಅಲ್ಲ, ಟೇಸ್ಟ್ ಮುಖ್ಯ.
ಅಕ್ಕಿ ಜಾಸ್ತಿ ಹಾಕೋ, ಅಕ್ಕಿ ಜಾಸ್ತಿ.
ಕಲ್ಲರ್ ಎಲ್ಲ ಹಾಕ್ಬಾರ್ದು.
ಹಾಂ.
ಇದೇನೋ ಪಲಾವ್ ತರ ಮಾಡ, ಇದಕ್ಕೂ ಪನ್ನೀರ್ ಹಾಕಿದ್ಯಾ? ಪನ್ನೀರು ತರಕಾರಿ ಎಲ್ಲ ಹಾಕಿ ಪಲಾವ್ ಮಾಡವಳೆ. ಇಲ್ಲಿ ಬರೀ ಪನ್ನೀರ್ದು ಏನೋ ಮಾಡಿದಾಳೆ ಗ್ರೇವಿ ತರ. ಆಮೇಲೆ ಮೊನ್ನೆ ತರಿಸಿದ್ದು ಇದು ಪೌಡರ್, ಮಾಲ್ಟ್ ಪೌಡರ್ ಇಲ್ಲೇ ಇಕ್ಕಿದ್ದೀನಿ. ಆಮೇಲೆ ಸ್ಟ್ಯಾಂಡ್ ಕೂಡ ನೋಡಿ, ಇಲ್ಲಿಗೆ ಅಂತಾನೆ ಸ್ಟ್ಯಾಂಡ್ ತರಿಸಿದೆ ಇದು. ಅದು ಬೇರೆ ಕೈ ತಗೋ, ಇಲ್ಲಿಗೆ ಅಂತಾನೆ ಸ್ಟ್ಯಾಂಡ್ ಇದು ತರಿಸ್ದೆ, ಕರೆಕ್ಟಾಗಿ ಫಿಟ್ ಆಗಿದೆ ನೋಡಿ. ಎಣ್ಣೆನು ಕಾಫಿ ಪೌಡ್ರು, ಟೀ ಪೌಡ್ರು, ತುಪ್ಪ ಇದನ್ನೆಲ್ಲ ಇಕ್ಕಣಕ್ಕೆ ಅಂತ ತರಿಸಿದ್ದು. ಇವಾಗ ತಿನ್ನುವ ಟೈಮು, ಬೇಗ ಬೇಗ ತಿನ್ನೋಣ.
ದೊಡ್ಡ ಲೋಟ
ಇವಾಗ ತಿನ್ನುವ ಟೈಮು. ಇವಾಗ ಟೈಮ್ ಎಷ್ಟಾಯ್ತು ಅಂದರೆ 3 ಗಂಟೆಗೆ ಇನ್ನ 10 ನಿಮಿಷ ಇದೆ ಅಷ್ಟೆ. ಹಾಂ, ಇವಾಗ ಊಟ ತಿನ್ನಬೇಕು. ನೋಡಿ, ಈ ಥರ ಫುಲ್ ಮೀಲ್ಸ್, ಈ ಥರ ಫುಲ್ ಮೀಲ್ಸ್ ನೆನ್ನೆ ತರಿಸಿದ್ದು. ಫಸ್ಟ್ ಕ್ಲಾಸ್ ಆಗಿತ್ತು. ಬಿರಿಯಾನಿ ತರಿಸಿ ತಿಂದು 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 ಬೇಜಾರಾಗಿ ವೆಜ್ ತರಿಸಿ ಊಟ, ಬಾಳೆ ಎಲೆ ಊಟ ಮಾಡಿಬಿಟ್ಟು ಇದೆಲ್ಲ ಇತ್ತು. ಇವಾಗ ನನ್ನ ಮಗಳು ಪಲಾವ್ ಮಾಡವಳೆ, ಹೆಂಗಿದೆ ಅಂತ ಹೇಳ್ತೀನಿ. ಇನ್ನೊಂದು ಸ್ವಲ್ಪ ಮಸಾಲೆ ಹಾಕ್ಬೇಕಾಯಿತ್ತು ಚಿಂಟು.
ಅಕ್ಕಿ ಜಾಸ್ತಿ.
ಅಲ್ಲ, ಪಕ್ಕದಲ್ಲಿ ಸಪ್ರೇಟ್ ಮಾಡೋಣಲ್ಲ ಅದನ್ನ, ಅದಕ್ಕೆ ಹಾಕಿದ್ರೆ ಕಲರ್ ಕಲರ್ ಆಗ್ತಾ ಇತ್ತು.
ನೀನು ಸುಮ್ಮನೆ ಇರೋ, ಅವಳಿಗೆ ಹೆಂಗ್ ಬತ್ತೈತೆ ಹಂಗೆ ಮಾಡೋ. ಇದೆಲ್ಲ ಎತ್ತು.
ಆ ಲೋಟ ಕರೆಕ್ಟಾಗಿ ಸಿಕ್ಕಿದ್ರೆ ಕರೆಕ್ಟಾಗಿತ್ತು ಮಸಾಲ.
ತಿನ್ನೋಣ ಇವಾಗ. ಲೋಟ ಎಲ್ಲಿಕ್ಕಿದೆ ಚಿನ್ನು? ಅಕ್ಕಿದ್ ನೀನು ನೆನ್ನೆ ನೀನೇ ತಾನೇ ಅನ್ನ ಮಾಡಿದ್ದು.
ಅದು ದೊಡ್ಡ ಲೋಟ ಆಯಿತು, ಅದಕ್ಕೆ ಮಸಾಲ ಕಮ್ಮಿ ಆಗೈತೆ.
ನೀನು ಅಕ್ಕಿ ಗ್ಲಾಸ್ ಹುಡುಕ್. ಛೀ, ಏ ನೋಡಿ ಫ್ರೆಂಡ್ಸ್, ಅಕ್ಕಿ ಲೋಟ ಇಲ್ಲೇ ಕಣ್ಣು ಮುಂದೆ, ಕಣ್ಣು ಮುಂದೆನೆ ಅಕ್ಕಿ ಗ್ಲಾಸ್ ಐತೆ. ಅದು ಈ ಮನೆ ಎಲ್ಲ ಹುಡುಕ್ಬಿಟ್ಟು ಬೇರೆ ಗ್ಲಾಸಲ್ಲಿ ಅಕ್ಕಿ ಆಗಿ ಇವಾಗ ಅಕ್ಕಿ ಜಾಸ್ತಿ ಆಯ್ತು, ಮಸಾಲೆ ಕಮ್ಮಿ ಆಯ್ತು. ಯಾಕೆ ಚಿಂಟು ಈ ತರ ಮಾಡ್ತೀಯಾ?
ನನ್ನ ಕಣ್ಣು ನಿಜ ಕಾಣಲಿಲ್ಲ.
ಇಷ್ಟೊಂದು ನಾನು ಅಡುಗೆ ಮನೆಗೆ ಹೋಗಿ ಸುಮ್ಮನೆ ಗ್ಲಾಸ್ನ ಹಿಂಗೆ ನೋಡಿದ್ರೆ ಅಲ್ಲೇ ಇದೆ ಗ್ಲಾಸ್, ಅಕ್ಕಿ ಗ್ಲಾಸ್ ಇಲ್ಲ ಅಂತ ಹೇಳ್ಬಿಟ್ಲು. ಇವಾಗ ನೋಡಿ ತಂದಿಕ್ಕಿದ್ದಾಳೆ. ಇವಾಗ ತಿನ್ನೋಣ ಬನ್ನಿ ಹೆಂಗೆ ಮಾಡಿದಾಳೆ ಅಂತ. ನನಗೆ ಇದೆಲ್ಲ ಇಷ್ಟ ಇಲ್ಲ ಫ್ರೆಂಡ್ಸ್, ನನಗೆ ಮುದ್ದೆ ಬಸ್ಸಾರು ಇಷ್ಟ. ಯಾವಾಗ ಅದು ಕಲ್ತ್ಕೊಂತೀಯ ಮುದ್ದೆ ಮಾಡೋದು? ಮುದ್ದೆ ಮಾಡೋದು ಯಾವಾಗ ಕಲ್ತ್ಕೊಂತೀಯಮ್ಮ ಚಿಂಟು ಮರಿ? ಇದ್ರಲ್ಲಿ ಮೊಸರೈತೆ ತೆಗಿ. ಇವಳು ಮಾಡೋ ತನಕ ಹೊಟ್ಟೆ ಹಸುವು ಅಂತ ಮೊನ್ನೆ ಹಳ್ಸ್ನಣ್ಣು ಕುಯ್ದಿದ್ವಲ್ಲ, ಅದು ಫ್ರಿಜ್ಜಲ್ಲಿ ಇಕ್ಕಿದ್ದೆ, ನಾನು ಹಳ್ಸ್ನಣ್ಣು ತಿಂದ್ಬಿಟ್ಟೆ. ಆಮೇಲೆ ಈಗ ಬೆಳಿಗ್ಗೆ ಗಂಜಿ ಕುಡ್ದಿರೋದು ಅಷ್ಟೇ ಫ್ರೆಂಡ್ಸ್. ಇವತ್ತು ನಾನು ಇವರಾದರೂ ಊಟ ಮಾಡಿದ್ದಾರೆ, ಆ ಸಾಂಬಾರೆಲ್ಲ ಇತ್ತಲ್ಲ. ನಾನು ಬರೀ ಮಾಲ್ಟು ತರಿಸಿದ್ನಲ್ಲ, ಮಾಲ್ಟ್ ಒಂದು ಗ್ಲಾಸ್ ಕುಡ್ದಿದ್ದೀನಿ. ಪರವಾಗಿಲ್ಲ ಫ್ರೆಂಡ್ಸ್, ಆ ಮಾಲ್ಟ್ ಕುಡಿದ್ರೆ ಹೊಟ್ಟೆನೇ ಹಸುವಾಗಲ್ಲ.
ನಾನು ಅಷ್ಟೇ ಕುಡ್ದಿದ್ದು, ನಾನು ತಿಂದಿಲ್ಲ.
ಇವಳು ಅಷ್ಟೇ ಕುಡ್ದಿರೋದಂತೆ, ನೀನು ತಿನ್ಲಿಲ್ವಾ? ಸುಮ್ಮನೆ ವೇಸ್ಟ್ ಆಯ್ತಲ್ಲ ಸಾಂಬಾರೆಲ್ಲ, ಫ್ರಿಜ್ಗಾದ್ರೂ ಇಕ್ಕಿದ್ರೆ.
ನಾನು ಇದಕ್ಕೆಲ್ಲ ವೇಟ್ ಮಾಡ್ತಿದ್ದೆ, ಹೊಟ್ಟೆ ತುಂಬ ತಿನ್ಬೇಕು.
ಸರಿ, ಇವಾಗ ಊಟ ಮಾಡೋ ಸಮಯ ಆಯಿತು. ಮೊಸರು ತಾಂಬ ಒಳಗಡೆ. ಇವಾಗ ಊಟ ಮಾಡೋಣ. ಅನ್ನದ ಕೈ ಬೇರೆ ತತ್ತ ಹೋಗೋದು ಬಿಟ್ಟು.
ಫ್ಯಾನ್ ಬೇಕಾ?
ಫ್ಯಾನ್ ಹಾಕು ಲೈಟಾಗಿ ಸಣ್ಣಗೆ.
ನಡಿ ನಡಿ.
ಎಲ್ಲಿಗೆ? ನೀನು ಅಲ್ಲೇ ಇರು.
ಮಾಲ್ಟ್ ಪೌಡರು ತರಿಸಿರೋದು. ಒಂದೇ ಗ್ಲಾಸ್ ಕುಡಿದ್ರೆ ಸಾಕು. ಇಷ್ಟು 3 ಗಂಟೆ ನೋಡಿ ಟೈಮ್, ಹೊಟ್ಟೆ ಹಸ್ವಾಗಲ್ಲ. ಹಂಗೂ ಹಳಸ್ನಣ್ಣು ತಿಂದೆ ನಾನು. ಆರಾಮಾಗಿ ಒಂದು 12 ಗಂಟೆ ಆ ತನಕ ಇರ್ಬೋದು, ಹೊಟ್ಟೆ ಹಸ್ವಾಗಲ್ಲ. ಒಂದು ಗ್ಲಾಸ್ ಕುಡಿದ್ರೆ ಸಾಕು.
ಮಾಡೋಕ್ಕಾಗ್ತಷ್ಟೆ.
ಮಿಕ್ಸ್ ಮಾಡು ಫಸ್ಟ್ ನೀಟಾಗಿ.
ಮಾಡಿದ್ದೀನಿ.
ಹಾಂ, ಹಾಕು, ಒಂದು ಸೈಡಿಂದ ಹಾಕು, ಕೆಳಗೆ ಇಕ್ಬಿಟ್ಟು ಹಾಕು.
ಒಂದು ಸ್ವಲ್ಪ.
ವಿಡಿಯೋ.
ಇದು ಏನಕ್ಕೂ ಅರ್ಥ ಆಗ್ಲಿಲ್ಲ.
ಅದನ್ನೊಂದು ಹಾಕ್ಬೇಡ ಚಿಂಟು ಅವನಿಗೆ.
ಅಲ್ಲ, ಇಲ್ಲ, ಬೇಡ.
ಅವನಿಗೆ ಅಯ್ಯೋ ನಾನು ಯಾವತ್ತೂ ಮಾಡಿಲ್ವಲ್ಲ, ಇವಳು ಮಾಡ್ತಾವಳಲ್ಲ ಅಂತ.
ಅದೇ ಮಾಡಕ್ ಬಿಟ್ಟಿಲ್ಲ. ನಾನು ಮಾಡಿದಿದ್ರೆ ಫುಲ್ ಖಾಲಿ ಆಗ್ತಾ ಇತ್ತು.
ಸೈಡ್ ಮಾಡು ಸಾಕು. ಈಗ ಅದನ್ನ ಹಾಕು. Don't touch, ಅವಳು ಮಾಡಿರೋದು don't touch.
Tomato ಗೊಜ್ಜು ಥರ ಮಾಡ.
ಅಲ್ಲಿ ಅದನ್ನ ಎತ್ಕೋ ಈ ಕಡಿಕೆ.
ಬಿಸಿ.
ನಿನ್ನ ಕೈ ಅಡ್ಡ. ವಾವ್, ಸಖತ್ತಾಗಿ ನಾನೇ ಮಾಡಿರಲಿಲ್ಲ ಫ್ರೆಂಡ್ಸ್ ಈ ಥರ ಒಂದಿವಸನು ಪನ್ನೀರಲ್ಲಿ.
ಹಿಡ್ಕೊಳ್ಳೋ ಒಂಚೂರು.
ಬರೇ ಗೊಜ್ಜಾಗ್ತೀಯಾ?
ಇದು ಇಲ್ಲ ಅಂದರೆ ಖಾರ ತಿನ್ಬೇಕು.
ಇದು ಪಕ್ಕ ಖಾರ ಘಾಟಿ ಇರ್ತೈತೆ ನೋಡ್ಕೊ, ಅಷ್ಟೊಂದು ಗ್ರೇವಿ ಗ್ರೇವಿ ಥರ ಐತೆ.
ಒಂದು ಎರಡೆರಡು ಹಾಕು. ಸಾಕು ಸಾಕು, ಹ್ಞೂ ಸಾಕು. ಮೊಸರು ಬೇಕು ಅಂದರೆ ಇಲ್ಲಿ ಮೊಸರಿದೆ ಫ್ರೆಂಡ್ಸ್.
ನೋಡೋಣ, ಇದೇನ ಚೆನ್ನಾಗಿದ್ರೆ ಇನ್ಮೇಲೆ ಬೇರೆದೆಲ್ಲ ಬಿಡೋಣ.
ತಗುಲ್ಸ್ಬೇಡ, ದೂರ ಹೋಗು. ಇವಾಗ ಫಸ್ಟ್ ಬರೀ ಪಲಾವ್ ತಿನ್ನೋಣ.
ಹ್ಞೂ.
ಸಾಕು.
ನೀನೇನು ಹೇಳ್ಬೇಡ, ಯಾಕಂದರೆ ನಿನ್ಗೆ ಹೊಟ್ಟೆ ಉರಿ, ನನಗಿಂತ ಚೆನ್ನಾಗಿ ಮಾಡ್ತಾವಳಲ್ಲ ಅಂತ ಅದಕ್ಕೆ ಹೇಳ್ತೀಯ.
ಏನಿಲ್ಲ.
ಆದರೆ ಚೆನ್ನಾಗಿಲ್ಲ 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 ಅಂತ ಖಾಲಿ ಮಾಡೋದು ನೀನೇ.
ಉಪ್ಪು ತಿನ್ನು.
ಸಪ್ಪೆ ಆಯಿತು ಚಿಂಟು.
ನಾನು ಎಲ್ಲ ಮಸಾಲನೂ ಕರೆಕ್ಟಾಗಿ ಹಾಕಿದ್ದೀನಿ, ಲೋಟದಿಂದ ಅದಾಗಿರೋದು.
ನೀನು ಲೋಟ ನೋಡಿಲ್ಲ ಅಂದರೆ ನಾವೇನು ಮಾಡೋಣ? ಈ ಪನ್ನೀರ್ದು ಗ್ರೇವಿ ಕಲ್ಸ್ಕೊಂಡ್ರೆ ನೋಡೋಣ, ಚೆನ್ನಾಗಿರ್ತದೆ ಎರಡು.
ಫಸ್ಟ್ ಅದು ಮಾತ್ರ ತಿನ್ನಮ್ಮ ಉಪ್ಪು.
ಪನ್ನೀರ್ದು ಕಲ್ಸ್ಕೊಂಡ್ರೆ ಎರಡಕ್ಕೂ ಮ್ಯಾಚಿಂಗ್ ಐತೆ, ಸಖತ್ತಾಗೈತೆ. ಅದು ಬರೀ ತಿನ್ನೋದಲ್ಲ, ಇದು ಕಲ್ಸ್ಕೊಳೋದು.
ಹ್ಞೂ, ಇವಾಗ ಇನ್ನೊಂದು ಹೇಳ್ದೆ.
ನಾನು ಅದಕ್ಕೆ ಮಾಡಿರೋದು ಇದೇನೋ ಸಪ್ಪೆ ಆದರೆ.
ನೋಡು, ಅವಳು ಕ್ಯಾಚ್ ಮಾಡ್ಬಿಟ್ಲು.
ಚೆನ್ನಾಗೈತೆ.
ನಿನ್ನೆ ನಾನು ಅದನ್ನೇ ತಾನೇ ಅಮ್ಮ ನಿಂಗೆ ಹೇಳಿದ್ದು ರೋಡೇಕ.
ಚೆನ್ನಾಗೈತೆ ಫ್ರೆಂಡ್ಸ್. ಇದು ಚೆನ್ನಾಗೈತೆ ಗ್ರೇವಿ. ಬ್ಯಾಟ್ರಿ ಲೋ ಆಯಿತು. ಸೂಪರ್ ಐತೆ ಫ್ರೆಂಡ್ಸ್, ಸೂಪರ್. ಸಖತ್ತಾಗಿರೋ ಪನ್ನೀರ್ ಗ್ರೇವಿ ಪಲಾವ್ ಎಲ್ಲ ತಿಂದ್ಬಿಟ್ಟು ಮನಿಕೊಂಬಿಟ್ಟಿದ್ದೀನಿ ಫ್ರೆಂಡ್ಸ್. ಸಖತ್ತಾಗಿತ್ತು. ಲೈಟ್ ಹಾಕಿ ಸಖತ್ತಾಗಿತ್ತು ಫ್ರೆಂಡ್ಸ್. ಸೇಮ್ ಪನ್ನೀರ್ ಬಿರಿಯಾನಿ ಥರನೇ ಇತ್ತು, ಸೂಪರಾಗಿತ್ತು. ಹೊಟ್ಟೆ ತುಂಬ ತಿಂದ್ಬಿಟ್ಟು ಇವಾಗ ಮಲ್ಕೊಂಡ್ಬಿಟ್ಟೆ, ಉಳ್ಳಾಡ್ತಾ ಇದ್ದೀನಿ. ಸಖತ್ತಾಗಿ ಮಾಡಿದ್ಲು. ಫುಲ್ ಖಾಲಿ ಪನ್ನೀರ್ ಗ್ರೇವಿ, ಫುಲ್ ಖಾಲಿ, ಆ ಥರ ಸಖತ್ತಾಗಿತ್ತು. ಎಲ್ಲ ತಿಂದ್ಬಿಟ್ಟು ಟೈಮ್ ಇವಾಗ 3:30. ಹೊಟ್ಟೆ ಫುಲ್ ತಿಂದ್ಬಿಟ್ಟು ಸುಸ್ತಾತೈತೆ. ಉಂಡಿ ಓಪನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನೂ ಉಂಡಿ ತೆಗ್ದೇ ಇಲ್ಲ. ಇವಾಗ ಉಂಡಿ ತೆಗಿಯೋಣ ಬನ್ನಿ. ಬೀರಲ್ಲಿ ಇಟ್ಟಿದ್ದೀನಿ. ಇವಾಗ ಉಂಡಿ ತೆಗೆದ್ಬಿಟ್ಟು ಅದರಲ್ಲಿ ಎಷ್ಟು ಕಾಸಿದೆ ಅಂತ ನೋಡೋಣ.
ಫಸ್ಟ್ ರೆಸ್ಟ್ ಮಾಡಮ್ಮ.
ಅಪ್ಪ, ನೋಡೋಣ ಚಿಂಟು.
ನೀನು ನೋಡ್ಕೊ, ನಾನು ನೋಡಲ್ಲ.
ನೀನು ಬಾ ಎಣ್ಸಕ್ಕೆ.
ಇಲ್ಲ.
ಚೆನ್ನಾಗಿದ್ದರೆ ಮಾತ್ರ ನಾನು ಹೊಟ್ಟೆ ತುಂಬ ತಿನ್ನೋದು, ಇಲ್ಲಾಂದರೆ ಒಂದೆರಡು ಮೂರು ತುತ್ತು ತಿಂದ್ಬಿಟ್ಟು ಬೇಡ ಅಂತ ಹೇಳ್ಬಿಡ್ತೀನಿ. ಉಪವಾಸ ಇದ್ದರೂ ಸರಿನೇ, ಚೆನ್ನಾಗಿಲ್ಲ ತಿನ್ನೋಕ್ಕಾಗಲ್ಲ ಅಂದರೆ ತಿನ್ನಲ್ಲ ನಾನು. ಆ ಥರ ನಾನು ಊಟದಲ್ಲಿ ಮಾತ್ರ ಬರೀ ಮುದ್ದೆ ಬಸ್ಸಾರು ಕೊಟ್ಟರು ಸರಿನೇ, ದಿವಸ ತಿಂತೀನಿ, ಆದರೆ ಚೆನ್ನಾಗಿರಬೇಕು ಸಾರು. ಎಷ್ಟೊಂದು ಸತಿ ಬಿರಿಯಾನಿ ತರಿಸ್ದಾಗೂ ಅಷ್ಟೇ, ಬಿರಿಯಾನಿ ತರಿಸಿದ್ದೀನಿ ಅಂತ ಹೇಳ್ತೀನಿ, ಆದರೆ ನಾನು ತಿನ್ನೋದೇ ಇಲ್ಲ. ಒಂದು ಸ್ವಲ್ಪ ತಿನ್ನೋಕ್ಕೆ ಆಗಲೇ ವಾಂತಿ ಬರೋ ಥರ ಆಗ್ತಾ ಇರುತ್ತೆ, ಆವಾಗ ತಿನ್ನೋದೇ ಇಲ್ಲ ನಾನು. ಒಂದು ಬಿರಿಯಾನಿ ತರಿಸಿದ್ರೆ ಅದು ಫುಲ್ ನಾನು ತಿನ್ನೋದೇ ಇಲ್ಲ, ತಿನ್ನೋಕ್ಕಾಗಲ್ಲ. ಏನಾದರೂ ಒಂಥರ ಹೊಲ್ಸು ಹೊಲ್ಸು ಅನಿಸುತ್ತಲ್ಲ, ಆವಾಗ ವಾಂತಿ ಬರೋ ಥರ ಆಗ್ಬಿಡುತ್ತೆ ನನಗೆ, ತಿನ್ನೋಕ್ಕಾಗಲ್ಲ. ಚೆನ್ನಾಗಿ ಏನು ಒಂದೊಂದು ಮಸಾಲೆನೂ ಚೆನ್ನಾಗಿ ಫ್ರೈ ಮಾಡಿದಾಗ ಒಂದು ಗಮ್ ಅಂತ ಸ್ಮೆಲ್ಲು ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಆ ಥರ ಮಾಡಿದಾಗ ಮಾತ್ರ ಚೆನ್ನಾಗಿ ತಿನ್ನೋಕ್ಕಾಗೋದು. ಹೊಟ್ಟೆ ತುಂಬ ತಿನ್ನೋದು ನಾನು, ನನಗಿಷ್ಟ ಆದರೆ ಮಾತ್ರ. ಇಲ್ಲಾಂದರೆ ಯಾರು ಮಾಡಿದ್ದು ಒಪ್ಪಲ್ಲ ನಾನು. ನನ್ನ ಮಗನೂ ಎಷ್ಟೊಂದು ಸತಿ ಮಾಡ್ತಾನೆ, ಚೆನ್ನಾಗಿ ಮಾಡ್ತಾನೆ, ಆದರೂ ನಾನು ಏನಾದರೂ ಒಂದು ಹೆಚ್ಚು ಕಮ್ಮಿ ಮಾಡ್ತಾನೆ ಅವನು. ಚೆನ್ನಾಗಿ ಮಾಡಿರ್ತಾನೆ, ಆದರೂ ಒಂದು ಖಾರ ಜಾಸ್ತಿ ಹಾಕಿರ್ತಾನೆ, ಇಲ್ಲ ಅಂದರೆ ಏನಾದರೂ ಒಂದು ಸ್ಪೈಸಿ ಐಟಮ್ ಜಾಸ್ತಿ ಹಾಕಿರ್ತಾನೆ, ಆವಾಗ ತಿನ್ನೋಕ್ಕಾಗಲ್ಲ. ನನ್ನ ಮಗಳು ಕರೆಕ್ಟಾಗಿ ಮಾಡವಳೆ. ಇದು ಎಷ್ಟನೇ ಸತಿ ಮಾಡಿದ್ದು ನೀನು ಚಿಂಟು? ಮೂರನೇ ಸತಿ ಇದು ಮಾಡಿರೋದು. ಫಸ್ಟ್ ಒಂದು ಸತಿ ಮಾಡಿದ್ಲು, ಅವತ್ತು ನಾನು ತಿನ್ನಲೇ ಇಲ್ಲ. ಬೆಳಿಗ್ಗೆ ಮಾಡಿದ್ದು, ಬೆಳಿಗ್ಗೆ ಮಾಡಿದ್ದಕ್ಕೆ ಅವರೇ ತಿಂದವ್ರೆ, ಮಧ್ಯಾಹ್ನನೂ ಅವರೇ ತಿಂದವ್ರೆ. ನಾನು ತಿನ್ನೋಕ್ಕೆ ಹೋಗಿಲ್ಲ, ಯಾಕಂದರೆ ನನಗೆ ತಿನ್ನಬೇಕು ಅಂತಲೂ ಅನಿಸಲ್ಲ. ಅಯ್ಯೋ ಇವಾಗ ತಿನ್ನಕ್ಕೆ ಹೋದರೆ ಬೇಡ ಅಂತ ಅನಿಸುತ್ತೆ, ಚೆನ್ನಾಗಿರಲ್ಲ ಅಂತ ಮೈಂಡಲ್ಲೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಆಮೇಲೆ ರಾತ್ರಿಗೆ ಸರಿ ಫಸ್ಟ್ ಟೈಮ್ ಮಾಡವಳಲ್ಲ, ಟೇಸ್ಟ್ ಮಾಡ್ತೀನಿ ಕೊಡು ಅಂತ ಹೇಳಿ ಆವಾಗ ರಾತ್ರಿ ಟೇಸ್ಟ್ ಮಾಡಿದಾಗ ಸಖತ್ತಾಗಿ ಮಾಡಿದ್ಲು. ಫಸ್ಟ್ನೇ ಸತಿ ಮಾಡಿದಾಗೆ ಚೆನ್ನಾಗಿ ಮಾಡಿದ್ಲು. ಆಮೇಲೆ ತಿರ್ಗಾ ಎರಡನೇ ಸತಿ ಮಾಡಿದ್ಲು ತಾನೇ, ಆಮೇಲೆ ಇವಾಗ ಮಾಡಿರೋದು ಮೂರನೇ ಸತಿ. ಯಾವ ಎರಡು ಸತಿ ಮಾಡಿದಾಗೂ ಬರೀ ಪಲಾವ್ ಮಾಡಿದ್ಲು. ಇವತ್ತು ಅದ್ರ ಜೊತೆಗೆ ಪನ್ನೀರ್, ಏನು ಹೇಳ್ತಾರದು, ಪೆಪ್ಪರ್ ಡ್ರೈ, ಡ್ರೈ ಅಲ್ಲ, ಒಂಥರ ಗ್ರೇವಿ ಥರ, ಆ ಥರ ಮಾಡಿದ್ಲು. ಆ ಪಲಾವ್ಗೂ ಅದನ್ನು ಮಿಕ್ಸ್ ಮಾಡಿಕೊಂಡು ಮೊಸರು ಬಜ್ಜಿ ಜೊತೆ ತಿಂದರೆ ಸಖತ್ ಸೇಮ್ ಬಿರಿಯಾನಿ ಬಿರಿಯಾನಿ ಥರನೇ ಇತ್ತು. ನನಗೆ ಸಖತ್ ಇಷ್ಟ ಆಯಿತು. ಹೊಟ್ಟೆ ಫುಲ್ ತಿಂದ್ಬಿಟ್ಟೆ ನಾನು. ಇವಾಗ ಹೊಟ್ಟೆ ಫುಲ್ ತಿಂದಿರೋದ್ರಿಂದ ಸ್ಪ್ರೈಟ್ ಬೇರೆ ಇಲ್ಲಿ ಇಟ್ಕೊಂಡಿದ್ದೀನಿ, ಸ್ಪ್ರೈಟ್ ಕುಡಿಬೇಕು. ಆಮೇಲೆ ಒಂದು 10 ನಿಮಿಷ ರೆಸ್ಟ್ ಮಾಡಿ ಆಮೇಲೆ ಉಂಡಿ ಕಾಸು ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ. ಓಕೆನಾ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನಿಮಗೆ.